ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲಾಡಿ ಚಡ್ಡಿ ಅಥವಾ ಮೀಟರ್ ಚಡ್ಡಿ ಅಂತಾರೆ ಕೆಲವೊಂದ್ ಕಡೆಗೆ, ಅದನ್ನ ಇವತ್ತು ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದು ಇದೇ ವಿಡಿಯೋನ ನಾನು ಹಿಂದೆ ಕಟಿಂಗ್ ವಿಡಿಯೋ ಹಾಕಿದ್ದೆ ತ್ರೀ ಡೇಸ್ ಬ್ಯಾಕು. ನೀವು ನೋಡಿಲ್ಲ ಅಂದ್ರೆ ದಯವಿಟ್ಟು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಆ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ನೀವು ಕ್ಲಿಕ್ ಮಾಡಿ ಈ ಕಟಿಂಗ್ ವಿಡಿಯೋನ ನೀವು ನೋಡ್ಬೋದು. ಹಾಗೆ ಇವತ್ತು ಬಂದು ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಂದು ನೋಡಿ ಸ್ನೇಹಿತರೆ, ಫ್ರಂಟ್ ಇವಾಗ ಮೊದಲಿಗೆ ಬಂದು ನಾವು ಪಾಕೆಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ತುಂಬಾ ಈಸಿ ಮೆಥಡ್ ಅಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ನಾವು ಪಾಕೆಟ್ಗೆ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದೀವಿ. ನೀವು ಹಿಂದಿನ ಕಟಿಂಗ್ ವಿಡಿಯೋ ನೋಡಿದ್ರೆ ನಿಮಗೆ ಖಂಡಿತ ಒಂದು ಐಡಿಯಾ ಬರುತ್ತೆ. ನೋಡಿ, ಆರು ಇಂಚಿಗೆ ನಾವು ಪಾಕೆಟ್ ಸೈಜ್ಗೆ ನಾವು ಕಟ್ ಮಾಡಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅದನ್ನು ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ನೋಡಿ, ಎರಡನ್ನೂ ಅಪೋಸಿಟ್ ಹಿಡ್ಕೊಂಡು ನಾವು ಫೋಲ್ಡ್ ಮಾಡ್ಕೋಬೇಕು, ಉಲ್ಟಾ ಸೀದಾ ಮಾರ್ಕ್ ಮಾಡ್ಕೊಂಡು. ನೋಡಿ, ಈ ರೀತಿ ಇದು ಒಂದು ಸಿಂಗಲ್ ಪೀಸ್ ಹಾಕಿ ನೀವು ಪಾಕೆಟ್ ಅನ್ನ ರೆಡಿ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾವು ಪಾಕೆಟ್ ಕೈ ಹಾಕ್ಲಿಕ್ಕೆ ಬಿಡ್ತೀವಲ್ಲ, ಅದು ಆರು ಅಥವಾ ಆರು ಕಾಲು ಇಂಚ್ವರೆಗೂ ನಾವು ಬಿಡ್ಬೋದು. ನೋಡಿ, ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದಷ್ಟು ಒಂದು ಸಿಂಗಲ್ ಪೀಸ್ ಅನ್ನ ಮಾತ್ರ ಕಟ್ ಮಾಡ್ಕೊಂಡ್ರೆ ಸಾಕು ಒಂದು ಪಾಕೆಟ್ಗೆ. ನೋಡಿ, ಇವಾಗ ಇದಕ್ಕೆ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಒಳಗಡೆ ಇಟ್ಟು, ಅಂದ್ರೆ ನೋಡಿ ಇದು ಒಳಗಡೆ ಬರುತ್ತೆ ಸ್ನೇಹಿತರೆ ಈ ಪೀಸು. ನೋಡಿ, ಈ ತರ ನಾವು ಎಡ್ಜ್ಗೆ ಒಂದು ಸ್ವಲ್ಪ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಅನ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಸ್ಟಿಚ್ ಅನ್ನ ಬಿಟ್ಕೊಂಡ್ರೆ ಆ ಪೀಸ್ ಎಕ್ಸ್ಟ್ರಾ ಪೀಸ್ ಏನು ಕೊಟ್ಟಿದ್ದೀವಿ ಅದರ ಮೇಲೆ ನೋಡಿ ಈ ರೀತಿ ಇಟ್ಕೊಂಡು ಅಪೋಸಿಟ್ ಇಟ್ಕೊಂಡು ಇದನ್ನು ಇನ್ನೊಂದು ಕೂಡ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಬೇಕಾದ್ರೆ ನೀವು ಎರಡು ಸ್ಟಿಚ್ ಅನ್ನ ಬಿಟ್ಕೋಬಹುದು ಸ್ನೇಹಿತರೆ. ಹಾಗೆ ನೋಡಿ, ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ನೀವು ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದು ಬಂದು ಅರವತ್ತು ವರ್ಷದವರು ಯಾರಿದ್ದಾರೆ ಅವರಿಗೆ ನಾನು ಇದು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕಟಿಂಗ್ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ ಯಾವ ರೀತಿ ನಾನು ಕಟ್ ಮಾಡಿದ್ದೀನಿ, ಹಾಗೆ ಯಾವ ರೀತಿ ನಿಮಗೆ ಇದನ್ನ ಸ್ಟಿಚ್ ಮಾಡಿದ್ದೀನಿ ಅಂತೇಳಿ ನಿಮಗೆ ಇವೆರಡು ವಿಡಿಯೋ ನೋಡಿದ್ರೆ ನಿಮಗೆ ಖಂಡಿತ ಒಂದು ಐಡಿಯಾ ಬರುತ್ತೆ. ನೋಡಿ, ಎರಡು ಪಾಕೆಟ್ ಅನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಹಾಗೆ ರೈಟ್ ಸೈಡು ಹಾಗೆ ಲೆಫ್ಟ್ ಸೈಡ್ ಒಂದು. ಇವಾಗ ಬಂದು ಇದಕ್ಕೆ ನಾವು ಡೈರೆಕ್ಟ್ ಆಗಿ ಇವಾಗ ನೋಡಿ ಬ್ಯಾಕ್ ಪಾರ್ಟ್ ಅನ್ನ ಅಟ್ಯಾಚ್ ಮಾಡೋಣ. ನೋಡಿ, ಬ್ಯಾಕ್ ಪೀಸ್ ಇವು ಎರಡು ಪೀಸ್ ಅನ್ನ ನಾವು ಬ್ಯಾಕ್ ಹಾಗೆ ಫ್ರಂಟ್ ಎರಡು ಪೀಸ್ ಇರುತ್ತೆ, ಅದನ್ನ ನೋಡಿ ಈ ರೀತಿ ನಾವು ಇಟ್ಟು ಅಟ್ಯಾಚ್ ಮಾಡ್ಕೋಬೇಕು. ನಾವು ಪಾಕೆಟ್ ಹತ್ರ ಏನ್ ಫೋಲ್ಡ್ ಮಾಡಿದೀವಿ ಅಷ್ಟು ಮಾತ್ರ ಬಿಟ್ಟು ಇನ್ನುಳಿದನ್ನು ನಾವು ಸೇರ್ಸ್ಕೋಬೇಕು. ನೋಡಿ, ಯಾವ ರೀತಿ ಸೇರ್ಸ್ಕೊ ಅಂತ ತೋರಿಸ್ತೀನಿ. ನೋಡಿ, ಆಲ್ರೆಡಿ ನಾವು ಪಾಕೆಟ್ ಕೈ ಹಾಕ್ಲಿಕ್ಕೆ ಅಲ್ಲಿ ಫೋಲ್ಡಿಂಗ್ ಮಾಡಿರ್ತೀವಿ, ಹಾಗಾಗಿ ಈ ಸ್ಟಿಚಿಂಗ್ ಅಲ್ಲಿ ಅದು ಬರಲ್ಲ ಸ್ನೇಹಿತರೆ, ಅದು ಸಪ್ರೇಟ್ ಆಗುತ್ತೆ. ನೋಡಿ, ಇಲ್ಲಿ ನೋಡಿ, ಈ ತರ ನಾವು ಎರಡು ಪೀಸನ್ನು ಜಾಯಿಂಟ್ ಮಾಡ್ಕೋಬೇಕು. ಹಾಗೆ ಇವಾಗ ನೋಡಿ, ಇದಕ್ಕೆ ನಾವು ಬ್ಯಾಕ್ ಸೈಡು ಇದರಲ್ಲಿ ಎರಡು ಪೀಸ್ ಇರುತ್ತೆ ಸ್ನೇಹಿತರೆ, ಒಂದು ಫ್ರಂಟು ಒಂದು ಬ್ಯಾಕ್. ನಾವು ಇವಾಗ ಬ್ಯಾಕ್ ಪೀಸ್ಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು ನೋಡಿ ಈ ತರ ಮೇಲ್ಗಡೆಗೆ. ಹಾಗೆ ನೋಡಿ, ಪಾಕೆಟ್ ನಾವು ಕೈ ಹಾಕ್ತೀವಿ ಅಲ್ಲಿ ನಾವು ರಫ್ ಮಾಡ್ಕೋಬೇಕಾಗುತ್ತೆ ಎರಡು ಹತ್ರನೂ ಕೂಡ. ನೋಡಿ, ಇಲ್ಲಿ ನಾವು ರಫ್ ಮಾಡ್ಕೋಬೇಕು ಕ್ಲೀನಾಗಿ. ಇಲ್ಲಿ ಅಷ್ಟೇ ಮೇಲ್ಗಡೆಗೂ ಕೂಡ. ನೋಡಿ, ಇನ್ನೊಂದಕ್ಕೂ ಅದೇ ರೀತಿ ನಾವು ಸೇಮ್ ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇವಾಗ ಪಾಕೆಟ್ ನಮಗೆ ಎಷ್ಟು ಕ್ಲೀನಾಗಿ ರೆಡಿ ಆಯಿತು ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಒಳಗಡೆ ಕೂಡ ನೀವು ಒನ್ ಪೀಸ್ ಬಟ್ಟೆಯಲ್ಲಿ ನೀವು ಈ ತರ ಪಾಕೆಟ್ ಅನ್ನ ರೆಡಿ ಮಾಡ್ಕೋಬಹುದು. ಲಾಡಿ ಚಡ್ಡಿಗೆಲ್ಲ ಇದೇ ತರ ಪಾಕೆಟ್. ಅದಕ್ಕೂ ಕೂಡ ಒಂದು ಅಡ್ವಾಂಟೇಜ್ ಇದೆ ಸ್ನೇಹಿತರೆ. ನೋಡಿ, ಪ್ಯಾಂಟಿಗೆಲ್ಲ ಮಾಡ್ತೀವಲ್ಲ ಆ ತರ ಪಾಕೆಟ್ ಎಲ್ಲ ಮಾಡ್ಕೋಬಾರ್ದು ಇದಕ್ಕೆ. ನೋಡಿ, ಕೆಳಗಡೆಗೆ ನಾನು ಪಟ್ಟಿ ಮಾಡ್ಲಿಕ್ಕೆ ಬಿಟ್ಟಿದೀವಲ್ಲ ಎರಡು ಇಂಚು, ಅಷ್ಟನ್ನ ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಗೆ ಇದ್ರದ್ದು ಕಟಿಂಗ್ ವಿಡಿಯೋ ಬೇಕಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಆ ವಿಡಿಯೋದ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ನೀವು ಈ ವಿಡಿಯೋ ನೋಡಿದ ನಂತರ ನೋಡಿ, ಬೇಕಾದ್ರೆ ತಿರ್ಗಾ ಬೇಕಾದ್ರೆ ಇದನ್ನ ನೋಡಿ, ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ. ನೋಡಿ, ಈ ರೀತಿ ನಾನು ಕೆಳಗಡೆಗೆ ಫೋಲ್ಡ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇವಾಗ ಎರಡಕ್ಕೂ ನಾವು ಕೆಳಗಡೆ ಪಟ್ಟಿಯನ್ನು ಫೋಲ್ಡ್ ಮಾಡ್ಕೊಂಡಿದೀವಿ. ನೋಡಿ, ಫ್ರಂಟ್ ಪಾರ್ಟ್ ಅಲ್ಲಿ ಈ ರೀತಿ ನಾವು ಒಂದು ಮೂರು ಇಂಚಿನಷ್ಟು ಫೋಲ್ಡಿಂಗ್ ಮಾಡ್ಕೋಬೇಕು ಸ್ನೇಹಿತರೆ. ನಾವು ಏನ್ ಲಾಡಿ ಹಾಕ್ತೀವಲ್ಲ ಆ ಪಟ್ಟಿ ಮಾಡ್ಲಿಕ್ಕೆ ನಾವು ಲಾಡಿ ಹಾಕ್ಲಿಕ್ಕೋಸ್ಕರ ಅದನ್ನ ಮೂರು ಇಂಚಿನಷ್ಟು ಬಿಟ್ಕೋಬೇಕಾಗುತ್ತೆ. ನೋಡಿ, ಫ್ರಂಟ್ ಪಾತ್ರ ಪಾರ್ಟ್ ಅಲ್ಲಿ ಮಾತ್ರ ನಾವು ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಹಾಗೆ ಇದನ್ನ ಇವಾಗ ಜಾಯಿಂಟ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ, ಮೊದಲಿಗೆ ನೋಡಿ ಫ್ರಂಟ್ ಪಾರ್ಟ್ ಅಲ್ಲಿ ಎರಡು ಪೀಸ್ ಅನ್ನು ನಾನು ಜಾಯಿಂಟ್ ಮಾಡ್ತಾ ಇದ್ದೀನಿ. ಇದನ್ನ ಬಂದು ನಾವು ಹಂಗೆ ಸಿಂಗಲ್ ಸ್ಟಿಚ್ ಬಿಡಬಾರ್ದು ಸ್ನೇಹಿತರೆ, ಇದಕ್ಕೆ ನಾವು ಕೂಳೆ ಕಾಣ್ಲಿದ್ದಂಗೆ ಸ್ಟಿಚ್ ಮಾಡ್ಕೋಬೇಕು ಈ ರೀತಿ ಫೋಲ್ಡ್ ಮಾಡ್ಕೊಂಡು.
ನೋಡಿ, ಈ ರೀತಿ ನಾವು ಬಟ್ಟೆನ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಬಿಟ್ಕೋಬೇಕು. ಇದನ್ನ ಟರ್ನ್ ಮಾಡಿ ಇನ್ನೂ ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು. ನಾವು ಯಾವುದೇ ಕಾರಣಕ್ಕೂ ಚಡ್ಡಿಲಾಗ್ಲಿ ಅಥವಾ ನೀವು ಬನಿಯನ್ ನೋಡಿರ್ತೀರ ಅನ್ಕೊಂಡಿದೀನಿ, ಬನಿಯನ್ಗಾಗ್ಲಿ ನಾವು ಆ, ಕೂಳೆನ ಬಿಡಬಾರ್ದು. ನೋಡಿ, ಅದಕ್ಕೆ ನಾನು ಮೇಲ್ಗಡೆಗೆ ಫೋಲ್ಡಿಂಗ್ ಮಾಡಿರ್ತೀವಲ್ಲ ಅದನ್ನ, ಅದಕ್ಕೆ ಇನ್ನೊಂದು ಸ್ಟಿಚ್ ಅನ್ನ ಬಿಡ್ತಾ ಇದ್ದೀನಿ. ಇದು ಫ್ರಂಟ್ ಪಾರ್ಟ್ ಸ್ನೇಹಿತರೆ. ಇದು ನೋಡಿ ಫ್ರಂಟ್ ಸ್ನೇಹಿತರೆ. ನೋಡಿ, ಇವಾಗ ನಾವು ಬ್ಯಾಕ್ ಸೈಡ್ ಕೂಡ ಅದೇ ರೀತಿ ಸೇಮ್ ಆಗಿ ನಾವು ಇದನ್ನ ಸೇರಿಸ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ ಅನ್ನ ಬಿಟ್ಕೊಂಡು ನಾವು ಇನ್ನೊಂದು ಸ್ಟಿಚ್ ಅನ್ನ ಮೇಲ್ಗಡೆಗೆ ಬಿಟ್ಕೋಬೇಕಾಗುತ್ತೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ಹಾಗೆ ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋರು ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇವಾಗ ನಾನು ಇನ್ನೂ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ಒಂದು ಸ್ಟಿಚ್ ಫೋಲ್ಡ್ ಮಾಡಿ ಬಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾವು ಬ್ಯಾಕ್ ಸೈಡ್ ಹಾಗೆ ಫ್ರಂಟ್ ಸೈಡ್ ಎರಡನ್ನೂ ಸೇರ್ಸ್ಕೊಂಡಿದೀವಿ. ಇವಾಗ ಬಂದು ಕೆಳಗಡೆ ಬಾಟಮ್ ಸೈಡ್ ಇದನ್ನ ಸೇರ್ಸ್ಕೊಂಡ್ರೆ ಕಂಪ್ಲೀಟ್ ಆಯ್ತು ಸ್ನೇಹಿತರೆ. ಹಾಗೆ ಇದಕ್ಕೆ ನಾವು ಲಾಡಿ ಒಂದು ಅಟ್ಯಾಚ್ ಮಾಡ್ಕೊಂಡ್ರೆ ಚಡ್ಡಿ ತುಂಬಾ ಈಸಿ ಮೆಥಡ್ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗುತ್ತೆ. ಹಾಗೆ ನಿಮಗೆ ಇದ್ರದ್ದು ಕಟಿಂಗ್ ವಿಡಿಯೋ ನೋಡಿದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ನೋಡಿ. ನಿಮಗೆ ಗೊತ್ತಾಗ್ಲಿಲ್ಲ ಏನಾದರೂ ಅಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದಕ್ಕೂ ಕೂಡ ಅಷ್ಟೇ ಇನ್ನೂ ಒಂದು ಸ್ಟಿಚ್ ಅನ್ನ ನಾನು ಮೇಲ್ಗಡೆಯಿಂದ ಬಿಟ್ಕೊಂತ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ಬನಿಯನ್ದು ಕಟಿಂಗ್ ಕೂಡ ಇದೆ ನನ್ನ ಚಾನಲಲ್ಲಿ. ಕಟಿಂಗು, ಸ್ಟಿಚಿಂಗ್ ವಿಡಿಯೋ ಪ್ರತಿಯೊಂದು ಕೂಡ ನಿಮಗೆ ಜೆಂಟ್ಸ್ದು ಈ ಚಾನಲಲ್ಲಿದೆ, ದಯವಿಟ್ಟು ನೋಡ್ಬೋದು. ನೋಡಿ, ಇವಾಗ ನಮಗೆ ಏಯ್ಟಿ ಪರ್ಸೆಂಟು ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ಈ ರೀತಿ ನಮ್ಮದು ಪರ್ಫೆಕ್ಟ್ ಆಗಿ ರೆಡಿಯಾಗಿದೆ. ಪಾಕೆಟ್ ಕೂಡ ಯಾವ ರೀತಿ ರೆಡಿ ಆಗಿದೆ ನೋಡ್ಬೋದು ನೀವು. ಹಾಗೆ ಇದಕ್ಕೆ ನಾವು ಇವಾಗ ಲಾಡಿಯನ್ನ ಸ್ಟಿಚ್ ಮಾಡಿ ಸೇರ್ಸೋಣ. ನೋಡಿ, ಇದು ಪಟ್ಟಿ ಮಾಡ್ಬೇಕು ನಾವು. ಇದಕ್ಕೆ ಪಟ್ಟಿ ಮಾಡ್ಕೊಂತ ಮುಂಚೆ ನಾವು ಲಾಡಿನ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಅದಕ್ಕೆ ನಮಗೆ ಲಾಡಿ ಎಷ್ಟು ಬೇಕು ನೋಡ್ಕೊಂಡು ಅಷ್ಟನ್ನ ರೆಡಿ ಕಟ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ನಾವು ಲಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ, ಆ ಚಡ್ಡಿಗೆ ಎಷ್ಟು ಬೇಕೋ ಅಷ್ಟನ್ನ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ, ಅದನ್ನ ಒಳಗಡೆ ಇಟ್ಟು ನಾನು ಡೈರೆಕ್ಟ್ ಆಗಿ ನೋಡಿ ಪಟ್ಟಿನ ರೆಡಿ ಮಾಡ್ಬಿಡ್ತೀನಿ. ನೋಡಿ, ನಿಮಗೆ ಮಾರ್ಕಿಂಗ್ ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ಅದು ನೋಡಿ, ಈ ತರ ಒಳಗಿಟ್ಟು ನಾವು ಡೈರೆಕ್ಟ್ ಆಗಿ ಇವಾಗ ಪಟ್ಟಿ ಮಾಡಿದ್ರೆ ನಮಗೆ ಲಾಡಿ ಕೂಡ, ಲಾಡಿ ಪಟ್ಟಿ ಕೂಡ ರೆಡಿ ಆಯ್ತು. ಹಾಗೆ ನಾವು ಲಾಡಿ ಕೂಡ ಸೇರ್ಸಂಗಾಗುತ್ತೆ. ನೋಡಿ ಸ್ನೇಹಿತರೆ, ನಾವು ಇವಾಗ ಲಾಡಿ ಕೂಡ ಅಟ್ಯಾಚ್ ಮಾಡಿದೀವಿ. ಹಾಗೆ ಬಂದು ನೋಡಿ, ಕಸಿನ ನಾವು ಆ ಕಡೆ ಈ ಕಡೆ ಸರಿದಾಡಿದಂಗೆ ಒಂದು ಸೆಂಟ್ರಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು ಇದಕ್ಕೆ. ನೋಡಿ, ಇವಾಗ ಈ ತರ ಚಡ್ಡಿ ರೆಡಿ ಆಗಿದೆ. ಹಾಗೆ ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ, ದಯವಿಟ್ಟು ಇಂಟ್ರೆಸ್ಟ್ ಇದ್ದವರು ನೋಡ್ಬೋದು. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನಾದ್ರು ಅನಿಸಿಕೆ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.